ಓಂ ಶ್ರೀ ಗುರುಭ್ಯೋ ನಮಃ. ಪ್ರಥಮೋ ಹನುಮನ್ ನಾಮೋ ದ್ವಿತೀಯಂ ಭೀಮಯೇವ ಚ ಪೂರ್ಣ ಪ್ರಜ್ಞ ತೃತೀಯಾಸ್ತು ಭಗವತ್ ಕಾರ್ಯ ಸಾಧಕಃ ಆಚಾರ್ಯ ಶ್ರೀಮದಾಚಾರ್ಯ ಸಂತುತೆ ಜನ್ಮ ಜನ್ಮನಿ. ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ತ್ರೇತಾಯುಗದಲ್ಲಿ ಹನುಮನಾಗಿಯೋ, ದ್ವಾಪರದಲ್ಲಿ ಭೀಮನಾಗಿಯೋ, ನಮ್ಮ ಕಲಿಯುಗದಲ್ಲಿ ಪೂರ್ಣ ಪ್ರಜ್ಞನಾಗಿರ್ತಕ್ಕಂತಹ ಮಧ್ವ ಮಹಾಮುನಿಗಳನ್ನು ಧ್ಯಾನಿಸ್ಕೊಂಡು ಈ ದಿನ ಒಂದು ವಿಶೇಷವಾದ ಎಪಿಸೋಡನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆದ್ಮೇಲೆ ಇನ್ನು ಕೆಲವೇ ದಿನಗಳಲ್ಲಿ ನವರಾತ್ರಿ ಬರ್ತದೆ. ಹಲವರು ನಮ್ಮ ಸ್ವಾಮಿ ನೀವು ದಶಮಿ ದಿನ ದಶಮಿ ವಿಚಾರ ಹೇಳ್ತೀರಿ, ಏಕಾದಶಿ ದಿನ ಏಕಾದಶಿ ವಿಚಾರ ಹೇಳ್ತೀರಿ, ಒಂದು ಎರಡು ದಿನ ಮೊದಲೇ ಹೇಳಿದ್ರೆ ನಮಗೆ ಅದನ್ನು ಮಾಡೋ ಸ್ಥಿತಿ ಸಹ ಮಾಡ್ಕೊಳ್ಬೋದು, ಆದ್ದರಿಂದ ಒಂದು ದಿನ ಮೊದಲೇ ಹೇಳಿ ಅಂದಿದ್ದಾರೆ. ಆದ್ದರಿಂದ ಈ ದಿನದಿಂದ 3 ದಿನ ಎಪಿಸೋಡ್ ಇದು. ಮೊದಲನೇದು ನವರಾತ್ರಿ ಅಂದ್ರೇನು, ದಸರಾ ಅಂದ್ರೇನು, ಇದನ್ನು ಎಲ್ಲೆಲ್ಲಿ ಹೇಗೆ ಆಚರಿಸ್ತಾರೆ ಅದು ಮುಖ್ಯ ನೋಡಿ. ಒಂದೊಂದು ಕಡೆ ಒಂದೊಂದು ಥರ ಆಚರಿಸ್ತಾರೆ ಇದನ್ನು. ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಾಡಹಬ್ಬ. ಇದು ನಾಡಹಬ್ಬ ಅಂತ ಕರಿತೀವಿ, ದಸರಾ ಅಂತ ಕರಿತೀವಿ. 9 ದಿನಗಳು ದುರ್ಗಾದೇವಿನ ಪೂಜೆ ಮಾಡ್ತೀವಿ. 9 ದಿನಗಳು ವಿಧ ವಿಧವಾದ ಹಬ್ಬಗಳು ಮಾಡ್ತೀವಿ. 10ನೇ ದಿನ ದಸರಾ ಅಂತ ಹೇಳ್ತೀವಿ. ಜಂಬೂ ಸವಾರಿ ಇರ್ತದೆ, ಪ್ರತಿ ದೇವಸ್ಥಾನದಲ್ಲೇ ಜಂಬೂ ಸವಾರಿ ಆಗ್ತದೆ. ಮೈಸೂರಿನಲ್ಲಿ ಮಹಾರಾಜರ ಅರಮನೆಯ ಜಂಬೂ ಸವಾರಿ ಬರ್ತದೆ, ಕೊಡಗಿನಲ್ಲಿ ಮಹಾರಾಜರ ಅರಮನೆ ಜಂಬೂ ಸವಾರಿ ಬರ್ತದೆ. ಹೀಗೆ ಬಹಳ ವಿಜೃಂಭಣೆಯಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆಸ್ತಕ್ಕಂಥ ಈ ಹಬ್ಬ ನಾಡ ಹಬ್ಬ. ಇದು ನಮಗೆ ಕನ್ನಡ ನಾಡ ಹಬ್ಬ ಆಗಿರ್ತದೆ. ಆದ್ಮೇಲೆ ಇದೇ ರೀತಿಯಲ್ಲಿ ನೋಡಿ, ಈ ಹಬ್ಬನ ಹೆಚ್ಚುಗಟ್ಟಲೆ ಉತ್ತರದಲ್ಲಿ ಚೆನ್ನಾಗಿ ಆಚರಿಸ್ತಾರೆ. ಆದರೆ ಉತ್ತರದಲ್ಲಿ ಅವ್ರು ಯಾಕೆ ಎವಿಲ್, ಬರ್ನಿಂಗ್ ಆಫ್ ಎವಿಲ್ ಅಂತಾರೆ ಅದನ್ನು. ಬರ್ನಿಂಗ್ ಅಂದರೆ ಕೆಟ್ಟದನ್ನು ಸುಟ್ಟು ಬಿಡ್ತಕ್ಕಂಥದ್ದು. ಒಂದು ರಾವಣನ ಪ್ರತಿಮೆ ಮಾಡಿ ಅದನ್ನು ಬಾಣದಿಂದ ಬೆಂಕಿ ಬಿಟ್ಟು ಸುಡ್ತಕ್ಕಂಥದ್ದು ಕಲ್ಕತ್ತಾದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ, ಉತ್ತರ ಪ್ರದೇಶದಲ್ಲಿ, ಮಧ್ಯಪ್ರದೇಶದಲ್ಲಿ ವಾಡಿಕೆಯಲ್ಲಿರ್ತಕ್ಕಂಥದ್ದು. ಮಹಾರಾಷ್ಟ್ರದಲ್ಲಿ ಇದನ್ನು ಒಂದು ರೀತಿಯಲ್ಲಿ ಆಚರಿಸ್ತಾರೆ ಇವರು. ಮಹಾರಾಷ್ಟ್ರದಲ್ಲಿ ದುರ್ಗಾ ಪೂಜೆ ಜಾಸ್ತಿ. ಆ ದುರ್ಗಾದೇವಿಯ ನವ ವಿಧವಾಗಿರ್ತಕ್ಕಂಥ ಅವತಾರಗಳನ್ನು ಸ್ಮರಿಸಿ ಮಹಾರಾಷ್ಟ್ರದಲ್ಲಿ ಇದನ್ನು ಒಂದು ರೀತಿಯಲ್ಲಿ ಮಾಡ್ತಾರೆ. ಆದರೆ ಇದರಲ್ಲಿ ಕೇರಳದಲ್ಲಿ ಅಲ್ಲಿ ಓಣಂ ಅಂತಕ್ಕಂಥದ್ದು ಅವರ ಹಬ್ಬ ಆಗಿರ್ತದೆ. ಪೊಂಗಲ್ ಅಂತಕ್ಕಂಥದ್ದು ತಮಿಳುನಾಡಲ್ಲಿ ಹಬ್ಬ ಆಗಿರ್ತದೆ. ಆಂಧ್ರದಲ್ಲಿ ಸಹ, ತೆಲಂಗಾಣದಲ್ಲಿ ಒಂದು ರೀತಿ ಹಬ್ಬಗಳು ಆಚರಿಸ್ತಾರೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಮತ್ತು ಈ ಒಂದು ರಾಯಲಸೀಮಾಗೆ ಸಂಬಂಧಿಸಿರ್ತಕ್ಕಂಥ ನಮ್ಮ ಆಂಧ್ರ ಪ್ರದೇಶದಲ್ಲಿ ಈ ದಸರಾನ ಹೆಚ್ಚಾಗಿ ವಿಜೃಂಭಣೆಯಾಗಿ ಆಚರಿಸ್ತಾರೆ ಮತ್ತು ಇದನ್ನು ನಾಡಹಬ್ಬ ಅಂತ ನಾವು ಕರಿತೀವಿ. ಆದ್ಮೇಲೆ ಇದರ ವಿಶೇಷ ಏನಪ್ಪ ಅಂದರೆ, ಒಂದೊಂದು ದಿನ ಒಂದೊಂದು ರೂಪದಲ್ಲಿ ದುರ್ಗಾದೇವಿನ ಧ್ಯಾನಿಸೋದು.
ಆಯಮ್ಮನಿಗೆ ಒಂದೊಂದು ದಿನ ಒಂದೊಂದು ರೂಪ ಇರ್ತದೆ, ಒಂದೊಂದು ಬಣ್ಣದ ಬಟ್ಟೆ ಹಾಕ್ಕೊಂಡಿರ್ತಾಳೆ, ಒಂದೊಂದು ರೀತಿಯ ಫಲ ಕೊಡ್ತಾಳೆ ಆಯಮ್ಮನು. ಆಯಮ್ಮನ ಪೂಜಿಸಿದ್ರೆ ಇವೆಲ್ಲ ಮಾಡ್ತಕ್ಕಂಥದ್ದು 9 ದಿನ. 10ನೇ ದಿನ ಏನು ಮಾಡ್ತೀವಿ? ಏನೋ ಆ ಒಂದು ಅವತಾರಗಳನ್ನು ಸಂಹರಿಸಿ ಆ ದಿನ ಈ ಒಂದು ನಾಡ ದೇವತೆಯನ್ನು ಮೆರವಣಿಗೆ ಮಾಡ್ತೀವಿ. ಇದನ್ನು ಜಂಬೂ ಸವಾರಿ ಅಂತ ಕರಿತೀವಿ ಆದ್ಮೇಲೆ. ಇದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕನ್ನಡ ನಾಡಲ್ಲಿ ಬೆಳೆದು ಬಂದಿರತಕ್ಕಂಥ ಪದ್ಧತಿ. ಈಗ ನಿಮಗೆ ಕೆಲವು ಈ ದಸರಾದ ಕುರಿತಂಗೆ, ಈ ನವರಾತ್ರಿಗಳ ಕುರಿತಂಗೆ ಕೆಲವು ವಿಷಯಗಳನ್ನ ಹೇಳ್ತೀನಿ ನಿಮಗೆ. ನೀವು ನಾಳೆನೂ ಸ್ವಲ್ಪ ಇರ್ತದೆ. ನಾಳೆ ಪೂಜೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ, ಯಾವ ದಿನ ಯಾವ ರೀತಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ನಮ್ಮಲ್ಲಿ ಕೆಲವು ಕಡೆ ಹೊಸ್ತಿಲ ಹಬ್ಬ ಅಂತ ಬೇರೆ ಬರ್ತದೆ, ಪುಸ್ತಕದ ಹಬ್ಬ ಅಂತ ಬರ್ತದೆ, ಸರಸ್ವತಿ ಆವಾಹನಂ ಅಂತ ಕರಿತೀವಿ, ಒಂದಿನ ಹೊಸಲಿಗೆ ಪೂಜೆ ಮಾಡ್ತೀವಿ. ಈ ರೀತಿ ನಮ್ಮಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಪದ್ಧತಿಗಳಿವೆ. ಎಲ್ಲನ್ನ ಒಟ್ಟಿಗೆ ಹೇಳ್ತೀನಿ ನಾನು, ಎಲ್ಲ ರೀತಿಯ ಪದ್ಧತಿಗಳ ಬಗ್ಗೆ ಹೇಳ್ತೀನಿ ನೋಡಿ. ನವರಾತ್ರಿಯ ಮೊದಲನೇ ದಿನದಿಂದ ಹಿಡಿದು 9ನೇ ದಿನದವರೆಗೂ ದುರ್ಗಾದೇವಿಯ ನಾನಾ ರೂಪಗಳನ್ನ ಪೂಜಿಸ್ತೀವಿ ನೋಡಿ. ಮೊದಲನೇ ದಿನ ಆಯಮ್ಮನ್ನ ಶೈಲಪುತ್ರಿ ಅಂತ ಕರಿತೀವಿ. ಏನಂತೀವಿ? ಆಯಮ್ಮನ್ನ ಶೈಲಪುತ್ರಿ ಅಂತ ಕರಿತೀವಿ. ಆಯಮ್ಮನು ಆರೆಂಜ್ ಕಲರ್ ಅಂತ ನೋಡಿ, ಕಿತ್ತಳೆ ಬಣ್ಣ ಧರಿಸಿರ್ತಾಳೆ. ಯಮ್ಮನು ಶಕ್ತಿ ಮತ್ತು ಉತ್ಸಾಹದ ಸಂಕೇತವಾಗಿರ್ತಾಳೆ. ಯಾರೋ ಈ ಶೈಲಪುತ್ರಿ ಅಂತಕ್ಕಂಥವಳು ನವರಾತ್ರಿಯಲ್ಲಿ ಪ್ರಥಮ ರೂಪಿಣಿಂ ಶೈಲಪುತ್ರಿಂ ಅಂತೀವಿ. ಈ ಶೈಲಪುತ್ರಿ ಅಂದ್ರೂ ಪಾರ್ವತಿನೇ. ಯಾರೋ ಶೈಲ ಅಂದರೆ ಪರ್ವತ, ಪುತ್ರಿ ಅಂದರೆ ಪರ್ವತರಾಜನ ಮಗಳು, ಪಾರ್ವತಿ ದೇವಿನ ಶೈಲಪುತ್ರಿ ಅಂತೀವಿ. ಆಯಮ್ಮನು ಧರಿಸ್ತಕ್ಕಂಥ ಬಟ್ಟೆ ಬಣ್ಣ ಏನಿರ್ತದೆ, ಆರೆಂಜ್ ಕಲರ್ ಇರ್ತದೆ ಏನೋ. ಅದೇ ರೀತಿಯಲ್ಲಿ ಆಯಮ್ಮನು ಶಕ್ತಿ ಮತ್ತು ಉತ್ಸಾಹದ ಸಂಕೇತ ಆಗಿರ್ತಾಳೆ. ಇದು ಮೊದಲನೇ ದಿನ. ಎರಡನೇ ದಿನ ಆಯಮ್ಮನು ಬ್ರಹ್ಮಚಾರಿಣಿ ಅಂತ ಕರಿತೀವಿ. ಯಾರನ್ನ? ಎರಡನೇ ದಿನ ಆಯಮ್ಮನ್ನ ಬ್ರಹ್ಮಚಾರಿಣಿ ಅಂತ ಕರಿತೀವಿ. ಏನಂತ ಕರಿತೀವಿ? ಬ್ರಹ್ಮಚಾರಿಣಿ. ಯಮನು ಕೆಂಪು ಬಣ್ಣದ ವಸ್ತ್ರ ಧರಿಸಿರ್ತಾಳೆ, ಧೈರ್ಯ ಮತ್ತು ಶಕ್ತಿ ನೀಡ್ತಾಳೆ. ಬ್ರಹ್ಮಚಾರಿಣಿ ಏನು ಮಾಡ್ತಾಳೆ? ನಮಗೆ ಧೈರ್ಯ ಮತ್ತು ಶಕ್ತಿ ನೀಡ್ತಾಳೆ. ಅದೇ ರೀತಿ ಮೂರನೇ ದಿನ ಯಮನ ಚಂದ್ರಘಂಟ, ಚಂದ್ರಘಂಟೇತಿ ಚಂದ್ರಿಕಾ ಅಂತಕ್ಕಂಥದ್ದು ನಮ್ಮ ಸಪ್ತಶತಿಯಲ್ಲಿದೆ. ಯಮನು ಸಹ ಕೆಂಪು ಬಣ್ಣವೇ ಶುಭ ಯಮನಿಗೆ. ಯಮನು ಆತ್ಮವಿಶ್ವಾಸ ಹೆಚ್ಚಿಸ್ತಾಳೆ. ಯಮನ ಕೆಲಸ ಏನಂದರೆ ಧೈರ್ಯ ಕೊಡ್ತಾಳೆ, ಆತ್ಮವಿಶ್ವಾಸ ಹೆಚ್ಚಿಸ್ತಾಳೆ. ನಾಲ್ಕನೇ ದಿನ ಕೂಷ್ಮಾಂಡಿ ಅಂತ ಕರಿತೀವಿ. ಯಮನ್ ಕರಿತೀವಿ ಯಮನ ಕೂಷ್ಮಾಂಡಿ ಅಂದಾಗ ಯಮನು ಕಡು ನೀಲಿ ಬಣ್ಣದ ಬಟ್ಟೆ ಧರಿಸಿರ್ತಾಳೆ. ಯಮನು ವಿಶ್ವಾಸಕ್ಕೆ ಹೆಸರು. ಯಾರು? ಈ ಒಂದು ಕೂಷ್ಮಾಂಡಿ ಅಂತಕ್ಕಂಥ ಯಮನು ವಿಶ್ವಾಸ, ಸ್ಥಿರತೆ, ನಿಖರತೆ ಇವುಗಳೆಲ್ಲ ಒಂದು ರೂಪ ಪ್ರತಿರೂಪ ಆಗಿರ್ತಾಳೆ ಶಕ್ತಿ ಸ್ವರೂಪಿಣಿ ಯಮನು. ಯಮನು ಕಡುನೀಲಿ ಬಣ್ಣ ವಸ್ತ್ರ ಧರಿಸಿರ್ತಾಳೆ. ಐದನೇ ದಿನ ಈತನ ಸ್ಕಂದ ಮಾತ್ರ ಅಂತ ಕರಿತೀವಿ. ಸ್ಕಂದನ ಯಾರು? ಸ್ಕಂದ ಯಾರು? ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯನ ತಾಯಿ ಯಮನು ಹಳದಿ ಬಣ್ಣ ಇಷ್ಟಪಡ್ತಾಳೆ. ಈ ಸ್ಕಂದ ಮಾತ್ರೆ ಸಂತೋಷ ಮತ್ತು ಸಕಾರಾತ್ಮಕ ಶಕ್ತಿ, ನಕಾರ ಸಕಾರ ಅಂತ ಇರ್ತದೆ. ನಕಾರಗಳು ತೊಲಗಿ ನಮಗೆ ಸಕಾರಗಳು ಬರಲಿ ಅಂತ ಈ ಶಕ್ತಿ ದೇವತೆಯನ್ನು ಪೂಜೆ ಮಾಡ್ತೀವಿ. ಮತ್ತೆ ಆರನೇ ದಿನ ಯಮನು ಕಾತ್ಯಾಯನಿ ಅಂತ ಕರಿತೀವಿ. ಕಾತ್ಯಾಯನಿಯು ಹಸಿರು ಬಣ್ಣ. ಯಮನು ನಮಗೆ ಸಮೃದ್ಧಿ ಮತ್ತು ಉತ್ತಮ ರೀತಿಯ ಹೊಸತನ್ನ ಪಡೆಯತಕ್ಕಂತಹ ಆರಂಭ ಸೃಷ್ಟಿಸ್ತಾಳೆ ಯಾರು? ಯಮನು ಕಾತ್ಯಾಯನಿ. ಅಲ್ಲಿಂದ ಆಚೆಗೆ ಬರ್ತಕ್ಕಂಥವಳು ಏಳನೇ ದಿನ ಕಾಳರಾತ್ರಿ. ರಾತ್ರಿ ಹೆಂಗಿರ್ತದೆ? ಕಪ್ಪಗಿರ್ತದೆ. ಕಾಳರಾತ್ರಿ ಇನ್ನೂ ಭಯಾನಕವಾಗಿರ್ತದೆ. ಆ ಕಾಳರಾತ್ರಿಯ ಬಣ್ಣ ಏನಪ್ಪ ಅಂದರೆ ಬೂದು, ಬೂದು ಬಣ್ಣ ಆಗಿರ್ತದೆ. ಇವನು ಸಮತೋಲನ, ಗಂಭೀರತೆ, ಆತ್ಮಪ್ರಜ್ಞೆ ಇವುಗಳ ಪ್ರತೀಕ ಆಗಿರ್ತಾಳೆ. ಅಂದರೆ ನೀವು ಏಳನೇ ದಿನ ಬೂದು ಬಣ್ಣದ ಬಟ್ಟೆ ಹಾಕ್ಬೇಕು ಅಮ್ಮನಿಗೆ. ಅದಾದಮೇಲೆ ಎಂಟನೇ ದಿನ ಮಹಾಗೌರಿ. ಯಮನ್ಯಾರು? ಎಂಟನೇ ದಿನ ಬರ್ತಕ್ಕಂಥವಳು ಮಹಾಗೌರಿ ಆಗಿರ್ತಾಳೆ. ಈ ಯಮನು ನೇರಳೆ ಬಣ್ಣ ಮತ್ತು ಈ ಯಮನು ಆಧ್ಯಾತ್ಮಿಕತೆ, ಭಕ್ತಿ, ಶಾಂತಿ ಇವುಗಳ ಪ್ರತೀಕ ಆಗಿರ್ತಾಳೆ. ಅದಾದ ನಂತರ ಒಂಬತ್ತನೇ ದಿನ ಯಮನ ಸಿದ್ಧಿದಾತ್ರಿ ಅಂತ ಕರೀತಾರೆ. ಯಮನು ಹಸಿರು ಬಣ್ಣದ ವಸ್ತ್ರನ ದಿನ ಹುಟ್ಟಿರ್ತಾಳೆ. ಯಮನು ಒಂದು ಅದೃಷ್ಟದ ಸಂಕೇತವಾಗಿರ್ತಾಳೆ. ಅದೃಷ್ಟ ಅಂದರೆ ಯಾವ ರೀತಿಯಪ್ಪ ಅಂದರೆ ಒಂದು ಸಮೃದ್ಧಿ, ಅದೃಷ್ಟ ಹಾಗೂ ಸಮೃದ್ಧಿ ಎರಡರ ಸಂಕೇತವಾಗಿರ್ತಾಳೆ. ಈ ಒಂದು ಫಲಗಳನ್ನು ಈ 9 ದಿನ 9 ಮಾತೆಯರು ಕೊಡ್ತಾರೆ. ಇವರು ನವದುರ್ಗೆಯರು. ಇವರನ್ನು 9 ದಿನ ನಾವು ಧ್ಯಾನಿಸಿ ಪೂಜೆ ಮಾಡ್ತೀವಿ. ಅದಲ್ಲದೆ ಈ ನವರಾತ್ರಿಗಳಲ್ಲಿ ಇನ್ನೂ ಒಂದು ವಿಶೇಷಗಳಿರ್ತಕ್ಕಂಥದ್ದು, ಒಂದು ದಿನ ಹೊಸ್ತಿಲ ಹಬ್ಬ ಅಂತ ಮಾಡ್ತಾರೆ. ಏನವತ್ತು ಹೊಸ್ತಿಲನ್ನು ತೊಳೆದು ಹೊಸ್ತಿಲನ್ನು ಪೂಜೆ ಮಾಡಿ ಹೊಸ್ತಿಲಿಗೆ ಅಲಂಕಾರ ಮಾಡ್ತಕ್ಕಂಥದ್ದು ಹೊಸ್ತಿಲ ಹಬ್ಬ ಅಂತ ಒಂದಿನ ಮಾಡ್ತಾರೆ. ಅದೇ ರೀತಿ ಒಂದಿನ ಸರಸ್ವತ್ಯಾಹನ ಅಂತ ಕರೀತಾರೆ. ಮೂಲ ನಕ್ಷತ್ರ ಬಂದಾಗ ಸರಸ್ವತ್ಯಾವಾಹನಂ. ಅವತ್ತೇನು ಮಾಡ್ತಾರೆ? ಮನೆಯಾಗಿರ್ತಕ್ಕಂಥ ಪುಸ್ತಕಗಳೆಲ್ಲ ಇಟ್ಟು ಸರಸ್ವತಿ ಪೂಜೆ ಮಾಡ್ತಾರೆ. ಆಮೇಲೆ ಅಷ್ಟಮಿ ದಿನ ಗಜ ಅಶ್ವ ಆಯುಧ ಪೂಜೆ ಅಂತ ಮಾಡ್ತಾರೆ. ಅಂದರೆ ಏನು? ಆಯುಧ ಪೂಜೆ ಮಾಡ್ತಕ್ಕಂಥ, ಮನೆ ಇರ್ತಕ್ಕಂಥ ಗಾಡಿಗಳಿಗೆ ಕತ್ತಿ, ಚಾಕು, ಇಂಥವು ಟೈಲರಿಂಗ್ ಮಿಷಿನುಗಳು, ಏನೋ ನಾವು ಉಪಯೋಗಿಸ್ತಕ್ಕಂಥ ಕಂಪ್ಯೂಟರ್ಗಳು, ಯಂತ್ರಗಳು ಎಲ್ಲಕ್ಕೂ ಪೂಜೆ ಮಾಡಾಕ್ತಾರೆ. ಅವಾಗ ಬಸ್ಸುಗಳು, ಕಾರುಗಳು, ಲಾರಿಗಳಿಗೆ ಏನೋ ಅಷ್ಟಮಿಯಲ್ಲಿ ಏನು ಗಜ ಅಶ್ವ ಆಯುಧ ಪೂಜೆ ಅಂತ ಮಾಡ್ತಾರೆ. ಈ ರೀತಿ ಬಹುವಿಧವಾದ ಪೂಜೆಗಳಲ್ಲಿ ಅದು ನಮ್ಮ ದಸರಾದಲ್ಲಿ ಏನೋ ಈ ಅಮ್ಮನವರುಗಳು 9 ರೂಪಾಯಿ ಇರ್ತಕ್ಕಂಥದ್ದು ಹೇಳಿದ್ನಲ್ಲ, ಅವ್ರವ್ರ ಪೂಜೆ ಮಾಡೋದು ಒಂದು ವಿಷಯ. ಎರಡನೇದು ಏನೋ ಹೊಸ್ತಿಲ ಹಬ್ಬ ಮಾಡ್ತಕ್ಕಂಥದ್ದು, ಸರಸ್ವತಿ ಆವಾಹನ ಮಾಡೋದು, ಆಯುಧ ಪೂಜೆ ಮಾಡ್ತಕ್ಕಂಥದ್ದು ಎಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಅದಾದಮೇಲೆ ವಿಜಯದಶಮಿ ಏನು ಎವಿಲ್ಸ್ ಅಂದರೆ ಕೆಟ್ಟದರ ಮೇಲೆ ಒಳ್ಳೆಯದು ಗೆದ್ದಿರ್ತಕ್ಕಂಥ ವಿಜಯದಶಮಿ ಅಂತ ಕರಿತೀವಿ. ಇದನ್ನು ಉತ್ತರದಲ್ಲಿ ಚೆನ್ನಾಗಿ ಮಾಡ್ತಾರೆ. ಏನೋ ರಾವಣನ ಬೊಂಬೆ ಮಾಡೋದಕ್ಕೆ ಬಾಣದಲ್ಲಿ ಬಿಡ್ತಾರೆ, ಸುಡ್ತಾರೆ. ಏನೋ ಅದನ್ನೇಂತಂದರೆ ಬರ್ನಿಂಗ್ ಆಫ್ ಎವಿಲ್ಸ್ ಅಂತ ಕರೀತಾರೆ. ಈ ರೀತಿ ದಸರಾ ಅಂತಕ್ಕಂಥದ್ದು ಉತ್ಕೃಷ್ಟವಾಗಿರ್ತಕ್ಕಂತಹ, ಶ್ರೇಷ್ಠವಾಗಿರ್ತಕ್ಕಂತಹ, ನಮ್ಮ ದೇಶದಲ್ಲಿ ಎಲ್ಲ ಮೂಲೆಗಳಲ್ಲಿ ಒಂದೊಂದು ರೀತಿಯಲ್ಲಿ ಏನೋ ಈ ಒಂದು ಎಲ್ಲ ವಾದಗಳು ಇದ್ದರೂ ಸಹ ಅರ್ಥ ಒಂದೇ ಆಗಿರ್ತಕ್ಕಂತಹ ಒಂದು ಹಬ್ಬ ಆಗಿರ್ತಕ್ಕಂಥದ್ದು. ಇದು ಸೋಮವಾರದಿಂದ ಪ್ರಾರಂಭ ಆಗ್ತದೆ. ಆದ್ಮೇಲೆ ಇನ್ನೂ ಕೆಲವು ವಿಷಯಗಳು ಹೇಳಬೇಕು ಇದ್ರ ಬಗ್ಗೆ, ಅದನ್ನು ಎರಡನೇ ಭಾಗದಲ್ಲಿ ಹೇಳ್ತೀನಿ. ಇವಾಗ ಒಂದನೇ ಭಾಗ ಹೇಳಿದ್ದೀನಿ, ದಸರಾ ಅಂದರೆ ಅದರ ಕಲ್ಪನೆ ಏನು, ಯಾರ್ಯಾರನ್ನ ಕರಿತೀವಿ, ಅದರ ಮಧ್ಯದಲ್ಲಿ ಇನ್ನೇನೇನು ಮಾಡ್ತೀವಿ ಅಂತಕ್ಕಂಥದ್ದೆಲ್ಲ ಆಯಿತು. ಇನ್ನು ಉಳಿದಿರ್ತಕ್ಕಂಥ ಭಾಗಗಳು ಯಾವ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಏನು ಇದನ್ನು ಮಾಡಬೇಕು, ಯಾವ ರೀತಿ ಧ್ಯಾನ ಮಾಡಬೇಕು, ಯಾವ ರೀತಿ ಜಪ ಮಾಡಬೇಕು ಅಂತಕ್ಕಂಥದ್ದು ಒಂದೊಂದೇ ಒಂದೊಂದೇ ಹಂತ ಹಂತವಾಗಿ ಇನ್ನು 2 ದಿನ ಹೇಳ್ತೀನಿ. ಆದ್ಮೇಲೆ ನಿಮಗೆ ಈ ವಿಷಯಗಳೆಲ್ಲ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ. ಅದೇ ರೀತಿಯಲ್ಲಿ ಈ ಒಂದು ಜ್ಞಾನವಾಹಿನಿ ಹರಿಬೇಕು ಅಂತಕ್ಕಂಥ ಒಂದು ಇದಕ್ಕೆ ನೀವು ಇದನ್ನು ಏನು ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಅದೇ ರೀತಿಯಲ್ಲಿ ಆದ್ಮೇಲೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಒತ್ತಿ. ಅದೇ ರೀತಿಯಲ್ಲಿ ನಿಮ್ಮ ಸ್ನೇಹಿತರಿಗೆ ಹೇಳಿ, ಇದು ಒಳ್ಳೆಯ ಒಂದು ಇದಾಗಿರ್ತಕ್ಕಂಥದ್ದು. ಇದು ಏನಪ್ಪ ಅಂದರೆ ಜ್ಯೋತಿಷ್ಯ ಮತ್ತು ಪೂಜೆ ಇವರು ಒಂದು ದೇಹದ ಎರಡು ಅಂಗಗಳು. ಜ್ಯೋತಿಷ್ಯದಲ್ಲಿ ಫಲಗಳು ಬರ್ತದೆ, ಫಲಗಳು ಕೆಟ್ಟದಾಗಿದ್ದಾಗ ಏನು ಮಾಡಬೇಕಾಗತ್ತೆ? ಪೂಜೆ ಮಾಡಬೇಕಾಗ್ತದೆ. ನಾವು ಹೇಳ್ತಾ ಇರ್ತೀವಲ್ಲ, ಈ ದಿನ ದುರ್ಗಾ ಪೂಜೆ ಮಾಡಿ, ಈ ದಿನ ಚೌಡೇಶ್ವರನ ಧ್ಯಾನಿಸಿ, ಈ ದಿನ ಕಾಲಭೈರವನ ಧ್ಯಾನಿಸಿ, ಈ ದಿನ ಗಣಪತಿ ಹೇಳ್ತಾ ಇರ್ತೀವಲ್ಲ ನಾವು ಪರಿಹಾರಗಳು. ಅಂದರೆ ಜ್ಯೋತಿಷ್ಯ ಹಾಗೂ ಪೂಜೆ ಒಂದು ನಾಣ್ಯದ ಎರಡು ಮುಖಗಳು. ನಾವು ಜ್ಯೋತಿಷ್ಯ ಹೇಳಿದ್ಮೇಲೆ ಪೂಜೆ ಬಗ್ಗೆನೂ ಹೇಳಬೇಕು, ನೋಡಪ್ಪ ಇಂಥ ಪೂಜೆ ಮಾಡಪ್ಪ ನಿನಗೆ ಒಳ್ಳೇದಾಗ್ತಾಯಿದೆ ಅಂತಕ್ಕಂಥದ್ದು. ಆ ರೀತಿ ಇವು ಹಬ್ಬಗಳು ಬಂದಾಗ ಇದನ್ನು ಮಾಡಿದ್ರೆ ನಿಮ್ಮ ಜ್ಯೋತಿಷ್ಯ ಫಲಗಳು ಕೂಡ ಯಾವುದಾದ್ರೂ ತೊಂದರೆಗಳಿದ್ದರೆ ಅದು ಸರಿ ಹೋಗ್ತದೆ ಆದ್ಮೇಲೆ. ಆದ್ದರಿಂದ ಇವುಗಳನ್ನೆಲ್ಲ ಗಮನಿಸ್ತಾ ಇರಬೇಕು ತಮ್ಮಲ್ಲಿ ವಿನಂತಿಸುತ್ತೇವೆ. ಅದೇ ರೀತಿಯಾಗಿ ಮುಖ್ಯವಾದ ವಿಷಯ ಇವತ್ತು ಹೇಳ್ತೀನಿ, ನಾಳೆ ಹೇಳ್ತೀನಿ ನೋಡಿ. ಈ ಸೂರ್ಯಗ್ರಹಣ ಅಂತಕ್ಕಂಥದ್ದು ನಮ್ಮ ಭಾರತ ದೇಶಕ್ಕೆ ಕಾಣುವುದಿಲ್ಲ. ಆದ್ದರಿಂದ ನಮ್ಮ ದೇಶದಲ್ಲಿ ಈ ಸೂರ್ಯಗ್ರಹಣದ ಆಚರಣೆ ಇಲ್ಲ. ಆದ್ದರಿಂದ ಇದು ನೀವು ಯಾವುದೇ ವದಂತಿಗಳ ಕೈ ಕೊಡಬೇಡಿ, ಕಿವಿ ಕೊಡದೆ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ಸೂರ್ಯಗ್ರಹಣದ ಬಗ್ಗೆ ಅದಿಲ್ಲ ನಮಗೆ. ಯಾಕಪ್ಪ ಅಂದರೆ ಸೂರ್ಯನು ನಮ್ಮನ್ನ ಮೇಲೆ ಬಿದ್ದಾಗ ಮಾತ್ರ ನಮಗೆ ಬಿಸಿ ಬರ್ತದೆ. ಎಲ್ಲ ಆಸ್ಟ್ರೇಲಿಯಾದಲ್ಲಿ ಇಂಗ್ಲೆಂಡಲ್ಲಿ ಬಿದ್ದಾಗ ಅವ್ರಿಗೆ ಬಿಸಿ ಬರ್ತದೆ, ನಮಗೆ ಎಲ್ಲಿ ಬಿಸಿ ಬರ್ತದೆ ಹತ್ಬೇರೆ ಅಲ್ವಾ? ಆದ್ದರಿಂದ ಸೂರ್ಯಗ್ರಹಣದ ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡಿ, ಅದು ನಮ್ಮ ಭಾರತ ದೇಶಕ್ಕೆ ಅನ್ವಯಿಸೋದಿಲ್ಲ ಅಂತ ಹೇಳ್ತೀನಿ. ಈ ಒಂದು ಮೊದಲನೇ ಎಪಿಸೋಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಓಂ ಶ್ರೀ ಸದ್ಗುರುಭ್ಯೋ ನಮಃ. ಓಂ ಶ್ರೀ ಸಾಯಿರಾಮ್.